ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯಾಗಿ ಒಂದು ತ್ರೀ ಸ್ಟೆಪ್ ಡೋರಿಯನ್ನು ಈಸಿಯಾಗಿ ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ಬನ್ನಿ ನೋಡಿ, ಈ ರೀತಿಯಲ್ಲಿ ಒಂದು ಮೂ ತ್ರೀ ಸ್ಟೆಪ್ಪಲ್ಲಿ ನಾವು ಡೋರಿಯನ್ನು ಮಾಡಿದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಈ ಮಾಡೋದು ಅಷ್ಟೇ ತುಂಬಾ ಈಸಿ ಅಂತ ಹೇಳ್ಬೋದು. ನಾನು ಈ ಒಂದು ಬ್ಲೌಸ್ಗೆ ಮಾಡ್ತಾ ಇದ್ದೆ, ಹಾಗಾಗ್ಬಿಟ್ಟು ಒಂದು ಗೊತ್ತಿಲ್ಲದೆ ಇರೋರಿಗೆ ಒಂದು ಯೂಸ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಒಂದು ಐಡಿಯಾ ಬರ್ಬೋದು ಅಂದ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಒಂದು ಎರಡು ಮೂರು ರೀತಿಯಲ್ಲೂ ಸಹ ಡೋರಿಯನ್ನು ಮಾಡ್ಬೋದು. ನೋಡಿ, ಇದು ಫಸ್ಟ್ನೇದು ಬಂದ್ಬಿಟ್ಟು ಈ ರೀತಿಯಲ್ಲಿ ಬಟ್ಟೆಯಲ್ಲೂ ಸಹ ನಾವು ಮಾಡ್ತೀವಲ್ವ, ಬಟ್ಟೆಯಲ್ಲಿ ಮಾಡೋದು ಅಷ್ಟೇ ತುಂಬಾ ಈಸಿ. ಬಟ್ಟೆಯಲ್ಲಿ ಮುಂಚೆ ಎಲ್ಲನೂ ಸಹ ನಾವು ಬಟ್ಟೆಯಲ್ಲೇ ಮಾಡ್ತಿದ್ವಿ. ಆದರೆ ಇತ್ತೀಚೆಗೆ ಈ ರೆಡಿ ಒಂದು ಡೋರಿಗಳು ಬಂದಿರೋದ್ರಿಂದ ಈ ರೀತಿಯಲ್ಲಿ ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ಸಹ ಒಂದು ನಾವು ತೊಗೊಂಡು ಮಾಡ್ಬೋದು. ಈ ರೀತಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ ತೆಳುವಾಗಿ. ಆಮೇಲೆ ಏನು ಚುಚ್ಚೋದು ಆ ಥರ ಎಲ್ಲ ಆಗೋದಿಲ್ಲ ಈ ರೀತಿಯಾಗಿರುವಂಥ ಒಂದು ಡೋರಿಯನ್ನು ಮಾಡಿದರೆ. ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡಿ, ಗೋಲ್ಡ್ ಕಲರು ಮತ್ತು ಸಿಲ್ವರ್ ಕಲರ್ ಎರಡು ಕಲರಲ್ಲೂ ಸಹ ಸಿಗುತ್ತೆ. ಆದರೆ ಇದು ಆಲ್ಮೋಸ್ಟ್ ಆಲ್ ಜಾಸ್ತಿ ಇದೆ ಇದರಲ್ಲೇ ಮಾಡ್ತಾರೆ ಅಂತ ಹೇಳ್ಬೋದು, ಗೋಲ್ಡ್ ಕಲರಿನ ಒಂದು ಥ್ರೆಡ್ಡಲ್ಲಿ. ಅದು ಏನಾಗುತ್ತೆ ಅಂದರೆ ನೋಡೋದಕ್ಕೆ ಚೆನ್ನಾಗಿದ್ರೂ ಸಹ ಒಂದೊಂದು ಸಾರಿ ಸೆಕೆ ಬಿಸಿಲು ಜಾಸ್ತಿ ಇದ್ದಾಗ ಒಂದೊಂದು ಸಾರಿ ಚುಚ್ಚುವಾಗ ಆಗುತ್ತೆ. ಅದನ್ನು ಕಟ್ಕೊಂಡಾಗ ಈ ರೀತಿಯಲ್ಲಿ ನನಗೂ ಸಹ ಒಂದು ಅನುಭವ ಆಗಿದೆ. ನಿಮಗೇನಾದರೂ ಈ ರೀತಿ ಅನುಭವ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೋಡಿ, ನಾನು ಈ ಒಂದು ಡೋರಿ ಟರ್ನರ್ನಲ್ಲಿ ತುಂಬ ಈಸಿಯಾಗಿ ಮಾಡ್ಬೋದು. ಒಂದು ನಿಮಿಷದಲ್ಲೇ ನಾವು ಒಂದು ಕ್ಲಾತನ್ನು ಟರ್ನ್ ಮಾಡ್ಕೋಬೋದು. ತುಂಬ ಈಸಿ ಅಂತ ಹೇಳ್ಬೋದು. ಎಷ್ಟು ತೆಳು ಬೇಕಾದ್ರೂ ಸಹ ಮಾಡ್ಬೋದು. ನಾನು ಸ್ವಲ್ಪ ದ ದಪ್ಪ ಸೈಜಲ್ಲಿನೇ ನಾನು ಮಾಡಿದ್ದೆ, ಒಂದು ಸ್ವಲ್ಪ ದೊಡ್ಡ ಅಗಲವಾಗಿ ಒಂದು ಸ್ವಲ್ಪ ಮಾಡಿದ್ದೆ. ಆಮೇಲೆ ನೋಡಿ, ಮೂರು ಮೂರು ಸ್ಟೆಪ್ ಥರ ಆರು ಪೀಸ್ ಬಟ್ಟೆನ ತೊಗೊಂಡಿದ್ದೀನಿ ನಾನು. ಒಂದಕ್ಕೆ ಮೂರು ಥರ ಆರು ಬಟ್ಟೆನ ತೊಗೊಂಡಿದ್ದೀನಿ. ಎರಡು ಸ್ಟೆಪ್ಪಲ್ಲೂ ಸಹ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ಟೆ ಜಾಸ್ತಿ ಇದ್ದಾಗ ಮೂರು ಸ್ಟೆಪ್ ಮಾಡ್ಬೋದು, ಐದು ಸ್ಟೆಪ್ಪಲ್ಲೂ ಸಹ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅದು. ನೋಡಿ, ಈ ರೀತಿಯಾಗಿ ಒಂದು ಇಂಚಿನಿಗೆ ನಾನು ಬಟ್ಟೆಯನ್ನು ಕಟ್ ಮಾಡಿಕೊಂಡು ಅದನ್ನು ನಾನು ಉಲ್ಟಾ ಫೋಲ್ಡ್ ಮಾಡ್ಕೊಂಡು ಒಂದು ಸ್ಟಿಚ್ಚನ್ನು ಎರಡು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಡಬಲ್ ಸ್ಟಿಚ್ಚನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಈಗ ನಾವು ಸ್ಟಿಚ್ ಮಾಡುವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ನಾವು ಹತ್ರದಲ್ಲಿ ನಾವು ಸ್ಟಿಚ್ ಮಾಡಿದಾಗ ಏನಾಗುತ್ತೆ, ಅದು ತೆಳುವಾಗಿ ಬರುತ್ತೆ. ಅದು ಡೋರಿ ಅನ್ನುವಂಥದ್ದು ತುಂಬ ತೆಳುವಾಗಿ ಬರುತ್ತೆ. ನಾನು ಸ್ವಲ್ಪ ಅಗಲವಾಗಿ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ತೋರಿಸ್ತೀನಿ, ಅದನ್ನು ಒಂದು ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ ನಾನು. ಆಮೇಲೆ ಮುಂಚೆ ಎಲ್ಲ ಏನು ಅಂದರೆ ನಾವು ಒಂದು ಸೂಜಿ ಮತ್ತು ದಾರದಿಂದ ಮಾಡ್ತಾಯಿದ್ವಿ. ಅದು ತುಂಬಾ ಕಷ್ಟನೇ ಅಂತ ನನಗಂತೂ ತುಂಬ ಕಷ್ಟ ಅಂತ ಅನ್ಸೋದು. ಅದು ಸೂಜಿಯಲ್ಲಿ ನಾವು ಮಾಡುವಾಗ ಟರ್ನ್ ಮಾಡ್ಕೊಳ್ಳುವಾಗ ಅದು ಪೋಣಿಸುವಾಗಲೇ ಒಂದೊಂದು ಸಾರಿ ಅದು ಮಿಸ್ಟೇಕ್ ಆಗ್ಬಿಡೋದು. ಹಾಗಾಗ್ಬಿಟ್ಟು ನಾನು ಜಾಸ್ತಿ ರೆಡಿವೇ ತೊಗೊಂಡು ಬಂದು ರೆಡಿವೇನೇ ನಾನು ಡೋರಿಯನ್ನು ಮಾಡ್ತಾಯಿದ್ದೆ. ಆದರೆ ಈಗ ಈ ಒಂದು ಲೂಪ್ ಟರ್ನರ್ ಏನು ಡೋರಿ ಟರ್ನರ್ ಇದೆ ನೋಡಿ, ಅದು ಇರೋದ್ರಿಂದ ತುಂಬ ಈಸಿ ಅಂತ ಹೇಳ್ಬೋದು. ಎಂಥವ್ರು ಬೇಕಾದ್ರೂ ಮಕ್ಕಳು ಬೇಕಾದರೂ ಮಾಡ್ಬೋದು. ಒಂದು ನಿಮಿಷದಲ್ಲಿನೇ ಟರ್ನ್ ಮಾಡ್ಕೋಬೋದು. ನೋಡಿ, ನಾನೀಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನು ಡಬಲ್ ಸ್ಟಿಚ್ ಎರಡನ್ನೂ ಸಹ ಕ್ಲಾತ್ಗಳನ್ನು ಮಾಡಿಕೊಂಡು ಈಗ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಬಟ್ಟೆ ಒಳಗಡೆ ನಾವು ಈ ರೀತಿಯಲ್ಲಿ ಪೂರ್ತಿ ಬಟ್ಟೆ ಇರುತ್ತೆ ನೋಡಿ, ಸೇರಿಸ್ಕೊಂಡ್ಬಿಟ್ಟು ಒಂದು ಹುಕ್ಕು ಟೈಪಲ್ಲಿ ಕೊಟ್ಟಿರ್ತಾರೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ. ಅದನ್ನು ನಾವು ತೊಗೊಂಡು ನೋಡಿ ಈ ರೀತಿಯಲ್ಲಿ ಮೇಲ್ಗಡೆ ಮಾಡ್ಕೋಬೇಕು, ಲಾಕ್ ಮಾಡ್ಕೋಬೇಕು. ಅದನ್ನು ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಒಳಗಡೆಗೆ ಕೆಳಗಡೆಗೆ ಒಂದು ಸ್ವಲ್ಪ ನಿಧಾನವಾಗಿ ಎಳ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಟರ್ನ್ ಆಗುತ್ತೆ. ಇದು ಒಂದು ಸ್ವಲ್ಪ ಅಗಲ ಇರೋದ್ರಿಂದ ತುಂಬ ಬೇಗನೆ ಟರ್ನ್ ಆಯಿತು ಅಂತ ಹೇಳ್ಬೋದು. ಏನು ಪ್ರಾಬ್ಲಮ್ ಇಲ್ಲ, ಚಿಕ್ಕದಾಗಿ ಮಾಡಿದ್ರೂ ಸಹ ಬೇಗನೆ ಟರ್ನ್ ಆಗುತ್ತೆ. ಮಾಡೋದು ಅಷ್ಟೇ ಈಸಿಯಲ್ಲಿ. ಸೂಜಿಯಲ್ಲೆಲ್ಲ ಮುಂಚೆ ಮಾಡ್ತಾಯಿದ್ವಿ ನೋಡಿ, ಅದು ತುಂಬಾ ಕಷ್ಟ ಅಂತ ನನಗೆ ಅನಿಸೋದು. ನಾನು ಅದರಲ್ಲೂ ಚಿಕ್ಕ ಸೂಜಿಯಲ್ಲಿ ಮಾಡ್ತಾಯಿದ್ದೆ, ನಾನು ದೊಡ್ಡ ಸೂಜಿ ತೊಗೊಳ್ತಾ ಇರಲಿಲ್ಲ, ಚಿಕ್ಕ ಸೂಜಿಯಲ್ಲಿ ಮಾಡ್ತಿದ್ದೆ. ತುಂಬಾ ತಲೆ ಹಿಡ್ಸೋದು ಅಂತ ಹೇಳ್ಬೋದು. ಒಂದೊಂದು ಸಾರಿ ಒಳಗಡೆನೇ ಅರ್ಧ ಟರ್ನ್ ಮಾಡ್ಕೊಳ್ಳುವಾಗ ಅರ್ಧ ಆಗಿರ್ತಿತ್ತು, ಅರ್ಧ ಆದಾಗ ಏನಾಗುತ್ತೆ ಕಟ್ಟಾಗ್ಬಿಟ್ಟಿರೋದದು. ಆವಾಗ ಮತ್ತೆ ಆ ಬಟ್ಟೆ ಎಲ್ಲ ವೇಸ್ಟಾಗಿ ಮತ್ತೆ ಇನ್ನೊಂದು ಬಟ್ಟೆಯಲ್ಲೂ ಮಾಡಿರೋದು ಸಹ ಇದೆ. ಹಾಗಾಗಿ ಅದನ್ನು ನಾನು ಮಾಡೋದನ್ನು ನಿಲ್ಲಿಸ್ಬಿಟ್ಟು ನಾನು ರೆಡಿಯಲ್ಲೇ ನಾನು ಮಾಡ್ತಾಯಿದ್ದೆ ನಾನು. ಈಗ ನೋಡಿ ಇದರಿಂದ ತುಂಬ ಈಸಿ ಆಗುತ್ತೆ. ಈ ರೀತಿ ಎರಡನ್ನು ಸಹ ನಾನು ಟರ್ನ್ ಮಾಡ್ಕೊಂಡಿದ್ದೀನಿ. ನಾನು ಟರ್ನ್ ಮಾಡಿಕೊಂಡು ನಾವೇನು ಬಟ್ಟೆಯನ್ನು ನಾವು ಪೀಸ್ಗಳನ್ನು ಕಟ್ ಮಾಡ್ಕೊಂಡಿದ್ವಿ ನೋಡಿ, ಡಬಲ್ ಫೋಲ್ಡಾಗೆ ಕಟ್ ಮಾಡ್ಕೋಬೇಕು, ಸಿಂಗಲೆಲ್ಲ ಮಾಡ್ಕೋಬೇಡಿ. ಡಬಲ್ ಫೋಲ್ಡಲ್ಲಿ ಮಾಡಿಕೊಂಡು ನೋಡಿ ಈ ರೀತಿಯಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಲ್ಲಿ ಮಡ್ಚ್ಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಕ್ರಾಸಾಗಿ ಒಂದು ರೀತಿ ನೋಡಿ ಟ್ರಯಾಂಗಲ್ ಶೇಪು ಬರೋ ಥರ ನಾವು ಕ್ರಾಸಾಗಿ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ನಾವು ಫಸ್ಟಾಗಿ ಒಂದು ಸ್ವಲ್ಪ ನಾವು ರಫ್ ಮಾಡಿಕೊಂಡು ಬಿಚ್ಚೋಗಬಾರ್ದು ಅಂತಂದು ಹೇಳ್ಬಿಟ್ಟು ಫಸ್ಟು ಅಷ್ಟೇ, ಆಮೇಲೆ ಲಾಸ್ಟ್ ಎಂಡಲ್ಲೂ ಅಷ್ಟೇ ಒಂದು ಸ್ವಲ್ಪ ನಾವು ಇದನ್ನು ಮಾಡ್ಕೋಬೇಕಾಗುತ್ತೆ. ರಫ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕು ನೋಡಿ. ಈಗ ಒಂದು ಸ್ಟಿಚ್ ಆದಮೇಲೆ ನಾನು ಉಳಿದಿರುವಂಥ ಎಕ್ಸ್ಟ್ರಾ ಕ್ಲಾತನ್ನೆಲ್ಲನೂ ಸಹ ಕಟ್ ಮಾಡಿ ತೆಗಿಬೇಕು ನೋಡಿ. ಎಕ್ಸ್ಟ್ರಾ ಕ್ಲಾತನ್ನು ಸ್ವಲ್ಪ ಈ ರೀತಿಯಲ್ಲಿ ಕಟ್ ಮಾಡಿ ತೆಗೆದುಬಿಟ್ಟು ಮತ್ತೆ ನಾವು ಮೇಲ್ಗಡೆಯಲ್ಲಿ ಒಂದು ಸ್ವಲ್ಪ ಭಾಗ ಒಂಚೂರು ಹಿಂಗೆ ಒಳಗಡೆ ಮಡಚಿಬಿಟ್ಟು ಅದನ್ನು ಈ ರೀತಿಯಲ್ಲಿ ಮಡಚ್ಬೋದು. ಒಂದು ಸ್ವಲ್ಪ ಹಿಂದು ಮುಂದು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದು ಸ್ವಲ್ಪ ಕೆಳಗಡೆ ಮೇಲ್ಗಡೆ ಬರೋ ರೀತಿಯಲ್ಲೂ ಟರ್ನ್ ಮಾಡ್ಕೊ ಮಡ್ಚ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಅದು ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ನೋಡಿ. ಈಗ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಮಾಡ್ಕೊಂಬಿಟ್ರೆ ಒಂದು ರೆಡಿ ಆಯಿತು. ನಾವು ಈ ರೀತಿಯಲ್ಲಿ ಒಂದನ್ನು ಸಹ ಮಾಡ್ಬೋದು, ಎರಡನ್ನು ಮಾಡ್ಬೋದು. ನಾನು ಅದೇ ಹೇಳಿದೆ ನೋಡಿ, ಮೂರು ಐದು ಎಷ್ಟು ಮಾಡಿದರೂ ಸಹ ನಮಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ ಇತ್ತು ಅಂದರೆ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅದು ನೋಡೋದಕ್ಕೆ. ಈಗೆಲ್ಲನೂ ಸಹ ಟ್ರೆಂಡ್ ಅಂತಲೇ ಹೇಳ್ಬೋದು. ಆಮೇಲೆ ಗೋಲ್ಡ್ ಕಲರ್ ಕ್ಲಾತನ್ನು ಸಹ ಒಂದೊಂದು ನಾವು ಮಧ್ಯಭಾಗದಲ್ಲಿ ಗೋಲ್ಡ್ ಕಲರು, ಆಮೇಲೆ ಇಲ್ಲಾಂದರೆ ಸಿಲ್ವರ್ ಕಲರ್ ಕ್ಲಾತನ್ನು ಸಹ ನಾವು ಮಧ್ಯಭಾಗದ್ದು ಮಾಡಿದರೆ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಒಂದು ಆಗಿದೆ, ನೆಕ್ಸ್ಟ್ ಎರಡನೇನ ನಾನು ಮಾಡ್ತೀನಿ ನೋಡಿ. ಇದೇ ರೀತಿಯಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ ಫಸ್ಟ್ನೇದು ಯಾವ ರೀತಿ ಮಾಡಿದ್ವೋ ಅದೇ ರೀತಿಯಲ್ಲಿ ನಾವು ಮಾಡಬೇಕಾಗುತ್ತೆ ನೋಡಿ. ಈ ರೀತಿಯಲ್ಲಿ ಒಂದು ಸ್ವಲ್ಪ ನಾವು ಬಟ್ಟೆಯನ್ನು ನಾವು ಸ್ವಲ್ಪ ಚಿಕ್ಕದಾಗಿಯೇ ಕಟ್ ಮಾಡ್ಕೋಬೇಕು. ಸ್ವಲ್ಪ ಉದ್ದ ಕಟ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಅದು ಉದ್ದ ಭಾಗ ಉದ್ದ ಆಗುತ್ತೆ. ಹಾಗಾಗಿಬಿಟ್ಟು ಈ ಕ್ಲಾತು ಅಷ್ಟೇ ಒಂದು ಸ್ವಲ್ಪ ಅಗಲ ಇತ್ತು, ಹಾಗಾಗಿ ನಾನು ನೋಡ್ಕೊಂಡ್ಬಿಟ್ಟು ತುಂಬ ಉದ್ದ ಆಗುತ್ತೆ ಅದು ಅಂದ್ಬಿಟ್ಟು ಮತ್ತೆ ನಾನು ಒಂದು ಸ್ವಲ್ಪನೇ ನಾನು ಕಟ್ ಮಾಡ್ಕೊಳ್ತೀನಿ ನಾನು ಇದನ್ನು ನೋಡಿ. ಈ ರೀತಿಯಲ್ಲಿ ತುಂಬಾ ಉದ್ದ ಆದ್ರೂ ಅಷ್ಟೇ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಚಿಕ್ಕದಾಗಿ ಮಾ ತಗೊಳ್ಳಿ ನೀವು ಕ್ಲಾತನ್ನು ನೋಡಿ.
ನಾನೇನು ಇದನ್ನೇನು ಇಂಚುಗಳ ಲೆಕ್ಕದಲ್ಲಿ ಆ ಥರ ಏನೂ ಸಹ ಅಂದರೆ ಎರಡು ಇಂಚು ಮೂರು ಇಂಚು ಈ ರೀತಿಯಲ್ಲಿ ನಾನು ಕಟ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಒಂದು ಅಂದಾಜಿಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಬೇಕಾದರೆ ಎರಡೆರಡು ಇಂಚು ಕಟ್ ಮಾಡ್ಕೋಬೋದು ಕ್ಲಾತನ್ನು. ನಮಗೆ ಗೊತ್ತಾಗೋದಿಲ್ಲಪ್ಪ, ಒಂದೇ ಒಂದು ಏನು ಹೇಳ್ತೀವಿ ಅಂದಾಜಿಗೆ ಕಟ್ ಮಾಡ್ಕೊಳ್ಳೋದು ಅಷ್ಟು ಸರಿಯಾಗಿ ಗೊತ್ತಾಗೋದಿಲ್ಲ ಅಂತ ಹೇಳಿದರೆ ಎರಡೆರಡು ಇಂಚಿಗೆ ಕ್ಲಾತನ್ನು ಕಟ್ ಮಾಡ್ಕೋಬೋದು. ನೋಡಿ, ಈಗ ಎರಡನೇದನ್ನು ಸಹ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ಅದೇ ಹೇಳ್ದೆ ನೋಡಿ, ಇದೇ ಥರನೇ ನಾವು ಬಟ್ಟೆಯನ್ನು ನಾವು ತ್ರೀ ಸ್ಟೆಪ್ಪಲ್ಲಿ ಅಥವಾ ಟೂ ಸ್ಟೆಪ್ಪು ಅಥವಾ ಐದು ಸ್ಟೆಪ್ಪಲ್ಲಿ ನಾವು ಏನು ಗೋಲ್ಡ್ ಕಲರಿಂದು ತೋರಿಸ್ದೆ ನೋಡಿ ನಾನು, ಅದರಲ್ಲೂ ಸಹ ಮಾಡ್ಬೋದು, ಅದಕ್ಕೂ ಮಾಡ್ಬೋದು. ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಆ ಗೋಲ್ಡ್ ಕಲರಿಂದಕ್ಕೆ ನಾವು ಈ ರೀತಿಯಲ್ಲಿ ಬಟ್ಟೆಯಲ್ಲಿ ಕ್ಲಾತಲ್ಲಿ ಮಾಡಿದಾಗ ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ಎಕ್ಸ್ಟ್ರಾ ಉಳಿದಿರುವಂಥದ್ದನ್ನು ನಾನು ಮತ್ತೆ ಅದನ್ನ ಕಟ್ ಮಾಡ್ಕೊಂಡು ತೆಗೆದು ಅದೇ ಫಸ್ಟಲ್ಲಿ ಏನು ತೋರಿಸಿದ್ನ ಆ ರೀತಿಯಲ್ಲಿ ಒಂದು ಸ್ವಲ್ಪ ಈ ರೀತಿಯಲ್ಲಿ ಮಡ್ಚ್ಕೊಂಡ್ರೆ ಟರ್ನ್ ಆದಾಗ ಅದೇನು ಒಳಗಡೆ ಇರುವಂಥ ಬಟ್ಟೆ ಒಂದು ರೀತಿ ಏನು ಕೂಳೆ ಥರ ಕಾಣೋದಿಲ್ಲ. ಹಾಗಾಗಿಬಿಟ್ಟು ಈಗ ನಾವು ಡಬಲ್ ಮತ್ತು ಎರಡನೇ ಸ್ಟಿಚ್ಚನ್ನು ಮಾಡಿಕೊಂಡು ಟ್ರಿಮ್ ಮಾಡ್ಕೋಬೇಕಾಗುತ್ತೆ ಈ ರೀತಿಯಲ್ಲಿ. ಮತ್ತು ನಾವು ಮತ್ತೆ ಅದಕ್ಕೆ ನಾನು ಇದನ್ನು ಏನು ಹೇಳ್ತೀವಿ ಮತ್ತೆ ಸೀದಾ ಇದನ್ನು ಟರ್ನ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಕ್ಲಾತನ್ನು ನಾವು ಅದೇ ರೀತಿಯಲ್ಲಿ ಫಸ್ಟ್ನೇದು ಸೆಕೆಂಡ್ನೇದು ಯಾವ ರೀತಿ ಮಾಡಿದ್ವೋ ಅದೇ ರೀತಿಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಆಮೇಲೆ ನಾನು ಇನ್ನೊಂದು ಹೇಳಬೇಕು ಅಂತ ಇದ್ದೆ, ಏನು ಅಂತಂದರೆ ಸ್ನೇಹಿತರೆ, ಈ ಜಾಕ್ ಮಿಷನ್ ಬರುತ್ತೆ ನೋಡಿ, ಸ್ಟಿಚಿಂಗಿಂದು ದೊಡ್ಡ ಮಿಷನು, ಅದನ್ನು ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಬೇಕು, ತೊಗೊಂಡ್ರೆ ಶೇರ್ ಮಾಡ್ತೀನಿ. ಈಗಿರುವಂಥದ್ದು ತುಂಬ ಹಳೆ ಮಿಷನ್ ಅಂದರೆ ಏನು ಪ್ರಾಬ್ಲಮ್ ಏನು ಆಗೋದಿಲ್ಲ, ಸ್ಟಿಚಿಂಗು ಎಲ್ಲ ಚೆನ್ನಾಗಿ ಬರುತ್ತೆ. ಮಿಷನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ ಅದು. ಈಗಿರುವಂಥ ಮಿಷನ್ನು ಸುಮಾರು ಈಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಮಿಷನ್ನು ಅಂತ ಹೇಳ್ಬೋದು. ನನ್ನ ಮದುವೆಗಿಂತ ಮುಂಚೆ ತೊಗೊಂಡಿರುವಂಥ ಮಿಷನ್ ಇದು. ಆದರೆ ಏನೋ ಸ್ವಲ್ಪ ಸ್ಲೋ ಆಗುತ್ತೆ ಹೊಲಿಯೋದು. ಆಮೇಲೆ ಇತ್ತೀಚೆಗೆ ಏನಾಗಿದೆ ಅಂದರೆ ಒಂದು ಸ್ವಲ್ಪ ಬಟ್ಟೆಗಳೆಲ್ಲನೂ ಸಹ ಏನು ಮಾಡ್ತಾರೆ, ನಾನು ಎಂಬ್ರಾಯ್ಡ್ರಿ ಮಿಷನ್ ತೊಗೊಂಡಿದ್ದೀನಿ ನೋಡಿ, ನಾನು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿಗೆ ಕೊಡುವಂಥವ್ರು ಏನು ಮಾಡ್ತಾರೆ ಅಂದರೆ ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ ಜಾಸ್ತಿ. ಹಾಗಾಗಿಬಿಟ್ಟು ಸೊ ಸ್ಟಿಚ್ ಮಾಡೋದಕ್ಕೆ ಒಂದು ಸ್ವಲ್ಪ ಸ್ಲೋ ಆಗುತ್ತೆ ಇದು. ಆ ಒಂದು ಜಾಕ್ ಮಿಷನ್ ತೊಗೊಂಡ್ರೆ ಫಾಸ್ಟಾಗಿ ಒಂದು ಸ್ಟಿಚ್ ಮಾಡ್ಬೋದು. ಆಮೇಲೆ ತುಂಬಾ ಸ್ಲೋ ಅಂತ ಅನಿಸುತ್ತೆ ನನಗೆ. ಇದು ಮೋಟ್ರಿಲ್ಲ ಏನಿಲ್ಲ, ಹಾಗೆಯೇ ನಾನು ಕಾಲಲ್ಲೇ ಇದನ್ನು ತುಳಿಯೋದ್ರಿಂದ ನನಗೆ ಒಂದು ಸ್ವಲ್ಪ ಹೆವಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿಬಿಟ್ಟು ಸೊ ನೋಡಿ, ಇದು ಮೂರನೇದು ಸಹ ಆಯಿತು. ಒಂದು ಸ್ವಲ್ಪ ಮೇಲ್ಭಾಗದ್ದು ಅಷ್ಟೇ, ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಳ್ಳಿ ನೀವು. ಈಗ ಎರಡು ಡೋರಿಯನ್ನು ಸಹ ನಾನು ಮಾಡಿಕೊಂಡೆ. ಅದೇ ಹೇಳ್ತಾ ಇದ್ದೆ ಅಲ್ವಾ ಸ್ನೇಹಿತರೆ, ನಾವು ಹೊಸದು ಜಾಕ್ ಮಿಷನ್ ತೊಗೊಳ್ಳೋಣ ಅಂತ ಇದ್ದೀನಿ. ನೋಡಬೇಕು, ತೊಗೊಂಡ್ರೆ ನಾನು ಯಾವ ರೀತಿ ಇದೆ ಏನು, ಆಮೇಲೆ ಅಮೌಂಟ್ ಎಷ್ಟಾಯಿತು ಏನು ನೋಡೋಣ. ತಗೊಂಡ್ರೆ ನಾನು ಶೇರ್ ಮಾಡ್ತೀನಿ, ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನಾನು ಬ್ಲೌಸಿಗೆ.
ಮಾರ್ಕನ್ನು ಮಾಡಿಕೊಂಡು ಈ ರೀತಿಯಲ್ಲಿ ಅಷ್ಟೇ ನೀವು ಮಾರ್ಕನ್ನು ಮಾಡ್ಕೊಂಬಿಡಿ, ಇಲ್ಲಾಂದರೆ ಮತ್ತೆ ಹೆಚ್ಚು ಕಡಿಮೆ ಆಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಈಗ ನಾನು ಮಾರ್ಕನ್ನು ಮಾಡ್ಕೊಂಡು ಸ್ವಲ್ಪ ಅಲ್ಲೇ ರಫ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ಒಂದು ಐದಾರು ಸಾರಿ ರಫ್ ಮಾಡಿ ನೀವು, ಇಲ್ಲಾಂದರೆ ಮತ್ತೆ ಸುಮ್ಮನೆ ಅದು ನಾವು ಡೋರಿಯನ್ನು ಕಟ್ಟುವಾಗ ಆವಾಗ ಎಳೆದು ಬಿಟ್ಟು ಬಿಚ್ಚೋಗೋಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದೇ ಭಾಗದಲ್ಲಿ ರಫನ್ನು ಮಾಡಿ, ಆಗ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈಗ ಒಂದು ಭಾಗದ್ದು ಆಗಿದೆ ಸ್ಟಿಚ್ ಮಾಡಿದ್ದು ಅಷ್ಟೇ. ಆಮೇಲೆ ಆಮೇಲೆ ಥ್ರೆಡ್ಗಳನ್ನು ಅಷ್ಟೇ ಆಗಿಂದಾಗೆ ಎಲ್ಲನೂ ಸಹ ಟ್ರಿಮ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ದರೆ ಏನೂ ಅಷ್ಟು ನಮಗೆ ಲಾಸ್ಟಲ್ಲಿ ಏನು ಇದು ಅನ್ಸೋದಿಲ್ಲ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ನಾವು ಬ್ಲೌಸನ್ನು ಸ್ಟಿಚ್ ಮಾಡುವಾಗಲೂ ಅಷ್ಟೇ, ಆಗ ಏನಾದರೂ ಎಕ್ಸ್ಟ್ರಾ ಥ್ರೆಡ್ಡು ಆ ಥರ ಇದ್ದಾಗ ಅವಾಗಿಂದ ಅವಾಗೇನೆ ನಾವು ಟ್ರಿಮ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈಗ ಎರಡನೇದನ್ನು ಸಹ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಬ್ಲೌಸ್ ಬಂದುಬಿಟ್ಟು ಹಾಗೆ ಪ್ಲೈನಲ್ಲೇ ನಾನು ಸ್ಟಿಚ್ ಮಾಡಿದ್ದೀನಿ. ಅಂದರೆ ಏನು ಡಿಸೈನ್ ಇಲ್ಲ ಅಲ್ಲ, ಒಂದು ಏನಂತ ಹೇಳ್ತೀವಿ, ಬ್ಯಾಕಲ್ಲಿ ಒಂದು ಪಾಟ್ ನೆಕ್ ಥರ ಇದೆ ಇದು ಪಾಟ್ ನೆಕ್ಕು, ಬೇರೆ ಏನು ಡಿಸೈನ್ ಇಲ್ಲ. ನೋಡೋದಕ್ಕೆ ಡೀಪು ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿದೆ. ಪಾಟ್ ನೆಕ್ ಥರನ ಇದನ್ನು ಒಂದು ಸ್ಟಿಚ್ ಮಾಡಿದ್ದೀನಿ. ಎಂಬ್ರಾಯ್ಡ್ರಿ ವರ್ಕು ಬೇಡ ಅಂತಂದು ಮಾಡಿಲ್ಲ, ಇದಕ್ಕೆ ಬೇಡ ಅಂದರು ಅಂತ. ಏಕೆಂದರೆ ಈ ಬ್ಲೌಸಲ್ಲೆಲ್ಲನೂ ಸಹ ನೋಡಿ ಬುಟ್ಟ ಟೈಪಲ್ಲಿ ಪ್ರಿಂಟ್ ಬಂದಿದೆ. ಹಾಗಾಗಿಬಿಟ್ಟು ಎಂಬ್ರಾಯ್ಡ್ರಿ ಮಾಡಿದರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಎಂಬ್ರಾಯ್ಡ್ರಿ ವರ್ಕಿಗೆ ಪ್ಲೈನ್ ಬ್ಲೌಸ್ ಇದ್ರೇ ಚೆನ್ನಾಗಲ್ವ. ಹಾಗಾಗಿ ಈ ಬ್ಲೌಸಲ್ಲೆಲ್ಲನೂ ಅಷ್ಟೇ, ಹಿಂದ್ಗಡೆನೂ ಎಲ್ಲನೂ ಅಷ್ಟೇ ನೋಡಿ ಬುಟ್ಟ ಟೈಪ್ ಬಂದಿದೆ. ಹಾಗಾಗಿ ಏನು ಎಂಬ್ರಾಯ್ಡ್ರಿ ವರ್ಕ್ ಬೇಡ ಅಂತಂದು ಹೇಳಿ ಹಾಗೇನೆ ಪ್ಲೈನಲ್ಲೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈಗ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾವ ರೀತಿ ಇದೆ ಏನು ಅನ್ನೋದನ್ನು ನೀವು ಸಹ ಅಷ್ಟೇ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಅದು ಅಷ್ಟೇ ಅಲ್ವಾ, ಇದು ಮಾಡೋದು ಡೋರಿ ಮಾಡೋದು ತುಂಬಾ ಈಸಿ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಏನಾದರೂ ಈ ರೀತಿ ಮಾಡೋದಕ್ಕೆ ಬರಲ್ಲ ಅನ್ನುವಂಥವ್ರು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಅದೇ ಹೇಳಿದೆ ಅಲ್ವಾ, ಎಕ್ಸ್ಟ್ರಾ ಕ್ಲಾತ್ ಇದ್ದರೆ ಫೈವ್ ಸ್ಟೆಪ್ಪಲ್ಲೂ ಮಾಡ್ಬೋದು, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಅದ್ರೊಂದು ಸ್ವಲ್ಪ ಅಗಲವಾಗಿ ಮಾಡಬೇಕಾಗುತ್ತೆ ಅದನ್ನು. ಬಟ್ಟೆ ಜಾಸ್ತಿ ಇದ್ದಾಗ ಅಗಲವಾಗಿ ಮಾಡಿದರೆ ಇನ್ನೂ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಒಂದು ಸ್ವಲ್ಪ ಅಗಲ ಕಡಿಮೆಯಾಗಿ ಈ ರೀತಿಯಲ್ಲಿ ಬಂದಿದೆ. ಯಾವ ರೀತಿ ಇದೆ ಏನು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಇದನ್ನು ನಾನು ವೀಡಿಯೋವನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ಟಿಚಿಂಗ್ ವೀಡಿಯೋನ, ಅಂದರೆ ಬ್ಲೌಸ್ನ ಈಸಿಯಾಗಿ ಯಾವ ರೀತಿ ಬೇಗನೆ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ನೋಡಿ, ಈಗ ಲಾಸ್ಟಲ್ಲಿ ಈ ರೀತಿಯಲ್ಲಿ ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ನಾವು ಈ ರೀತಿಯಲ್ಲಿ ಸಹ ಇದನ್ನ ಒಂದು ಕ ಇದು ಮಾಡ್ಕೋಬೋದು ಡೋರಿಯನ್ನು ನೋಡಿ. ಇನ್ನೂ ಏನೋ ಐರನ್ನು ಏನೂ ಸಹ ಬ್ಲೌಸನ್ನು ಮಾಡಿಲ್ಲ, ಇದು ಸ್ಟಿಚ್ ಆಯಿತು ಅಷ್ಟೇ ಅಂತ ಹೇಳ್ತಾ ಸ್ನೇಹಿತರೆ ವೀಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.